DK Shivakumar is on the way, closer to BJP, closer to this one and all. See, I'm a Hindu and I believe in every. Kharge ಸಾಹೇಬರು ಮಲ್ಲಿಕಾರ್ಜುನ ಖರ್ಗೆ ಅಂತ ಹೇಳ್ತಾರೆ. ಮಲ್ಲಿಕಾರ್ಜುನ ಅಂದ್ರೆ ಯಾರು? ಶಿವ. ಅವರ ಹೆಸರು ಬದಲಾವಣೆ ಮಾಡ್ಕೊಂಡ್ಬಿಟ್ರ.
ಸರ್, ಖರ್ಗೆ ಅವರೇ ಸ್ವಲ್ಪ ಬಾಯಿ ಮುಚ್ಕೊಂಡಿರಿ ಅಂತ ನೇರವಾಗಿ ವಾರ್ನಿಂಗ್ ಮಾಡಿದ್ರು. ಆದ್ರೂ ಕೆಲವು ಸಚಿವರು ಹಾಗೆ ಮಾತಾಡ್ತಿದ್ದಾರೆ. ಇವತ್ತು ಜಮೀರು ಮಾತಾಡಿದ್ದಾರೆ ಸರ್, ಸಿದ್ದರಾಮಯ್ಯನವ್ರನ್ನ ಮುಟ್ಟಿದ್ರೆ ಸುಟ್ಟೋಗ್ತಾರೆ, ಅವರು ಬೆಂಕಿ ಇದ್ದಾಗೆ. ಈ ತರದ ಸ್ಟೇಟ್ಮೆಂಟ್ಗಳು ಪಕ್ಷ ಕೆಲವೊಂದ್ ಕಡೆ ಸ್ವಲ್ಪ
ನನಗೆ ಗೊತ್ತಿಲ್ಲ, ನಿಮ್ಮ ಮಾತು ಮೇಲೆ ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ.
Sir, why is the High Command not taking action against people speaking out like this?
I see, I don't know. I'll just come back to you. I'll just look at what are the statements.
So you are being very diplomatic, sir, of late.
No, you have made me to be diplomatic.
ಅಲ್ಲ, ನಿಮ್ಮ ಮೌನವೇ ಮುಳ್ಳಾಗತ್ತ ಅಂತ, ನಿಮ್ಮ ಮೌನ.
ಆಭರಣ.
ನೀವು ಒಂದು ಮಾತು ಹೇಳಿದ್ರಿ, ದೇವರು ಮತ್ತು ಭಕ್ತರ ನಡುವಿನ ಸಂಬಂಧ, ಪಾರ್ಟಿ ಮತ್ತು ಭಕ್ತರ ಭಕ್ತಿ ಅನ್ನೋದು ಏನು ಅನ್ನೋದನ್ನ ದೇವರಿಗೆ ಗೊತ್ತಾಗಿರುತ್ತೆ.
ನೋಡಪ್ಪ, ನಾನು ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಹೇಳಿದ್ದೀನಿ.
ನೀವು ಟ್ವೀಟ್ ಕೂಡ ಮಾಡಿದ್ರಿ ಇದನ್ನು.
ಸರ್, ರಿಪೀಟ್ ಸರ್, ಇನ್ನೊಂದು ಪ್ರಯತ್ನ ವಿಫಲ ಆಗ್ಬೋದು.
ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ ಅಂತ.
ಸರ್, ನೀವು ಪ್ರಾರ್ಥನೆ
ಸರ್, ಪ್ರಾರ್ಥನೆಯಲ್ಲಿ ದುಃಖ, ದುಮ್ಮಾನ, ದುಗುಡ ಎಲ್ಲ ಇರುತ್ತೆ. ಅವೆಲ್ಲ ಸೇರಿ ಪ್ರಾರ್ಥನೆ ಮಾಡ್ತೀರಿ ಸರ್. ಈ ಸರಿ ಹೋದಾಗ ಆ ಪ್ರಾರ್ಥನೆಯಲ್ಲಿ ಅದು ಇತ್ತ ಸರ್?
ಬಯಕೆ ಏನಾದ್ರು ಇತ್ತ ಸರ್?
ನಾನು ಡೈಲಿ ಪ್ರಾರ್ಥನೆ ಮಾಡ್ತೀನಿ.
ಅಲ್ಲ, ಹತ್ರ ಬರ್ತಿದ್ಯಾ ಅಂತ ಸರ್ ಆ ಪ್ರಾರ್ಥನೆಗೆ?
ಸರ್, ಪ್ರಯತ್ನ.
ಆಮೇಲೆ ಸರ್ ನೀವು
ಸರ್, ಪ್ರಯತ್ನ ಮಾಡ್ತಾರೆ ಸರ್.
ನಿಮ್ಮ ಪ್ರಾರ್ಥನೆ
ನನಗೆ ಹೆಲಿಕಾಪ್ಟರ್ ಟೈಮ್ ಆಯಿತು. ಆಮೇಲೆ ಇನ್ನೊಂದು, see, I am telling you, making it very clear. I could see in lot of media and lot of social media, some of my friends are calling that DK Shivakumar is on the way, closer to BJP, closer to this one and all. See, and by birth I am a Congressman. My stand is, I am a Hindu and I believe in every culture of the society. Because of my personal liking and my personal ideology, belief, Congress ideology is everyone taking everyone together. What Mahatma Gandhi ji did, what Jawaharlal Nehru did, what Indira Gandhi did. I have seen Sonia Gandhi conducting our Ugadi festival. I once went there to meet her 25 years back.
ಹೇಳಿದ್ರಿ ಸರ್ ಈ ಥರ.
Ugadi festival. I never knew that Kashmir and Karnataka, same day they celebrate Ugadi festival. She is more an Hindu, adopted Indian than all of us. We are led by such a family.
ಖರ್ಗೆ ಸಾಹೇಬರು ಮಲ್ಲಿಕಾರ್ಜುನ ಖರ್ಗೆ ಅಂತ ಇಟ್ಟಿದ್ರು. ಮಲ್ಲಿಕಾರ್ಜುನ ಅಂದ್ರೆ ಯಾರು? ಶಿವ. ಅವರ ಹೆಸರು ಬದಲಾವಣೆ ಮಾಡ್ಕೊಂಡ್ಬಿಟ್ರ?
ಕುಂಭಮೇಳವನ್ನು ರಾಜಕೀಯಗೊಳಿಸಲಾಗ್ತಾ ಇದೆ ಅಂತ ಆರೋಪದ ಹಿನ್ನೆಲೆಯಲ್ಲಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಾನು ಹೇಳ್ತಾ ಇದ್ದೀನಿ, ಅದನ್ನು ರಾಜಕಾರಣ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಪ್ಪ, ಅಷ್ಟೇ.
ಸರ್, ಮೋದಿ ಅವರನ್ನ ಮೀಟ್ ಮಾಡಿದಾಗ ಕೂಡ ಈ ರೀತಿ ಪ್ರಸ್ತಾಪಗಳಾಗ್ತಾ ಇತ್ತು.
ಚರ್ಚೆ.
ಓಕೆ, thank you, time ಆಯ್ತು.
ಪ್ರಾರ್ಥನೆ ಫಲ ಯಾವಾಗ ಅಂತ ಹೇಳಿಲ್ಲ ಸರ್.
ನಾನು ಯಾಕಪ್ಪ ನೋಡಯ್ಯ, ನೀವೆಲ್ಲ ನಮ್ಮನ್ನ ತಿದ್ದಿ ಒಳ್ಳೇದು ಮಾಡಿ. ನಾನು ಅಪೋಸಿಷನ್ ಪಾರ್ಟಿಯವರು ನನ್ನ ಮೇಲೆ ಏನು ಮಾತಾಡಿದ್ರು ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. They are guiding me. ಅವರು ಆ ಥರ ನಮ್ಮನ್ನ ಟೀಕೆ ಮಾಡಿದಷ್ಟು ನಮಗೆ ಈಗ ಯಾರೋ 1500 ಕೋಟಿ ಹೊಡೆದ್ಬಿಟ್ಟ ಅಂತ ಹೋಗಿ ಕುಮಾರಸ್ವಾಮಿನ ಅರ್ಜಿ ಕೊಟ್ಟ ಅವ್ರು ಹೇಳ್ತಾ ಇದ್ರು. ಗುಡ್, ನಮ್ಮ ಆಫೀಸರ್ಸ್ ಕೇಳಿದೀನಿ, 1500 ಕೋಟಿ ಯಾರು ಹೊಡೆದಿದ್ದಾರೆ ಸ್ವಲ್ಪ ಎನ್ಕ್ವೈರಿ ಮಾಡ್ರಪ್ಪ ಅದೇ.
2000 ಕೋಟಿ ಅಂದಿದ್ದಾರೆ ಸರ್. 2000 ಕೋಟಿ, 2000 ಕೋಟಿ ಅಂತ.
ಸಾರಿ, 15,000.
15,000 ಕೋಟಿ ಕಿಕ್ ಬ್ಯಾಕ್,
15,000,
almost $2 billion.
15,000 ಕೋಟಿಗೆ ಇದಕ್ಕೆ ಎಷ್ಟು ಲೋಡ್ ಕಸ ಬೇಕು ಗೊತ್ತು?